Hi friends, welcome back to my channel. ಎಲ್ಲರಿಗೂ ನಮಸ್ಕಾರ. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದು ಕನ್ನಡ ವ್ಲಾಗ್. ಮನೆ ಕ್ಲೀನಿಂಗ್ ಅಂದರೆ ಈಗ ಮನೇನ ಒಂದೇ ಸರಿ ಸ್ಕ್ರೀನ್ ಚೇಂಜ್ ಮಾಡೋದು, ದಿವಾನ್ ಬಟ್ಟೆ ತೆಗೆದು ಚೇಂಜ್ ಮಾಡೋದು, ಅದೆಲ್ಲ ಒಂದೇ ದಿನ ಇಟ್ಕೊಳ್ದೆ ಒಂದೊಂದು ದಿನಕ್ಕೆ ಒಂದೊಂದು ಇಟ್ಕೊಂಡ್ರೆ ನಮಗೆ ಗೊತ್ತಾಗೋದೇ ಇಲ್ಲ, ಕೆಲಸ ಮಾಡೋದು ರಿಸ್ಕ್ ಅನ್ಸಲ್ಲ. ಲಾಸ್ಟ್ ಟೈಮ್ ನಾನು ಒಂದೇ ದಿನ ಎಲ್ಲ ಮಾಡಿ ವಿಡಿಯೋ ಹಾಕಿದ್ದೆ. ಒಂದೊಂದು ದಿನಕ್ಕೆ ಒಂದೊಂದು ಕ್ಲೀನ್ ಮಾಡಿದ್ರೆ ಮನೆದು, ಒಂದಿನ ಸ್ಕ್ರೀನ್ ಚೇಂಜ್ ಮಾಡೋದು, ಒಂದಿನ ದಿವಾನ್ದು ಚೇಂಜ್ ಮಾಡೋದು, ಒಂದಿನ ಸೋಫಾ ಕವರು, ಈ ಥರ ಒಂದಿನ ಬೆಡ್ ಸ್ಪ್ರೆಡ್ ಚೇಂಜ್ ಮಾಡೋದು, ಈ ಥರ ಮಾಡ್ಕೊಂಡು ಬಂದರೆ ನಮಗೆ ಏನು ತೊಂದರೆ ಇರಲ್ಲ, ಬೇಜಾರು ಕೂಡ ಆಗಲ್ಲ. ಅದರಿಂದ ಈ ಸರಿ ಸ್ಕ್ರೀನ್ ಮಾತ್ರ ಇವತ್ತು ಚೇಂಜ್ ಮಾಡಿದ್ದೀನಿ. ನಾಳೆ ಇನ್ನೊಂದು ಕೆಲಸ ಮಾಡ್ತೀನಿ. ನಿನ್ನೆ ಬಂದ್ಬಿಟ್ಟು ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ಬಿಟ್ಟು ಹಂಗೆ ಡಿಮಾರ್ಟ್ಗೆ ಹೋಗಿದ್ರು. ಡಿಮಾರ್ಟ್ಗೆ ಹೋಗಿ ಒಂದು 10 ಐಟಮ್ ಏನೋ ತಂದಿದ್ದಾರೆ. ಆ ಐಟಮ್ಗಳು ಏನೇನನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜ್ಯೂಸ್ ಬಾಟ್ಲು ಮೆರಂಡಾ ತಂದಿದ್ದಾರೆ, 2 ಜ್ಯೂಸ್ ಬಾಟ್ಲು ತಂದಿದ್ದಾರೆ. ಇದೊಂದು 7 ಅಪ್ ಒಂದು ತಂದಿದ್ದಾರೆ. ಮೈಸೂರು ಸ್ಯಾಂಡಲ್ ಸೋಪ್ ಬರುತ್ತಲ್ಲ, 3 ಸೋಪ್ ಬರುತ್ತೆ ಇದರಲ್ಲಿ. ಇದು 220ನೂ ಏನೋ ಇತ್ತು ನೋಡಿ, 3 ಸೋಪ್ ಬರುತ್ತೆ. ಚೆನ್ನಾಗಿರುತ್ತೆ ನೋಡಿ, ಇದು ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡಿ, ಸ್ಮೆಲ್ಲು ಚೆನ್ನಾಗಿರುತ್ತೆ. ಹಾಗೆ ಟೈಡ್ ಪೌಡರ್ ತಂದಿದ್ದಾರೆ. ಟೈಡ್ ಪೌಡ್ರು ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕೆ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದು refill, Good Knight refill, Gold Flash ಅಂತ, ಗುಡ್ ನೈಟ್ ಅಂತ ಬರುತ್ತಲ್ಲ ಅದು ರೀಫಿಲ್ ಮಾತ್ರ ಇದು. ಆಮೇಲೆ ಒಂದು jam bottle, mixed fruit jam bottle ಒಂದು ತಂದಿದ್ದಾರೆ. ಆಮೇಲೆ ಬಾದಾಮ್ 2 ಪ್ಯಾಕೆಟ್ ತಂದಿದ್ದಾರೆ. ಇದು ರೇಟ್ ಸ್ವಲ್ಪ ಜಾಸ್ತಿ, ಅದರಿಂದ ಚಿಕ್ಕ ಚಿಕ್ಕದೇ ತಂದಿದ್ದಾರೆ. ಇದಕ್ಕೆ ಎಷ್ಟಿರುತ್ತೋ ಏನೋ, 156 ಅಂತ ಹಾಕಿದೆ. ಇದು 156 156 ಅಂತಿರುತ್ತೆ. 156 ಅಂದರೆ ಒಂದು 10-12 ರೂಪಾಯಿ, 10 ರೂಪಾಯಿ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ. ನೋಡಿ, ಇಷ್ಟು ಚಿಕ್ಕ ಪ್ಯಾಕೆಟ್ಗೆ ಅಷ್ಟು ರೇಟ್ ಇರುತ್ತೆ. ಇದು ಸ್ವಲ್ಪ ರೇಟ್ ಜಾಸ್ತಿ. ಡ್ರೈ ಫ್ರೂಟ್ಸು. ಆಮೇಲೆ 2 ರೆಡಿ ಜಾಮೂನ್ ಇದು, ಇದನ್ನು ತಂದಿದ್ದಾರೆ.
ಆಮೇಲೆ ವರ್ಮಿಸೆಲ್ಲಿ ಆಗಲ್ಲ. Next tea powder. ಮೊದಲು ಅಲಂಕಾರ ಟೀ ಕುಡಿತಾಯಿದ್ದು, ನಾವು ಕುಡಿಯೋದು 2 ಟೈಮು, ಬೆಳಗ್ಗೆ ಒಂದು ಸರಿ, ಪುನಃ ಸಾಯಂಕಾಲ ಒಂದು ಸರಿ ಅಷ್ಟೇ. ಕುಡಿತಾನೇ ಇರಲ್ಲ ಟೀನ. ಅದಕ್ಕೆ ಅಲಂಕಾರ ಟೀನ ಕುಡಿತಾ ಇದ್ದು ಫಸ್ಟು. ಅದು ಇಷ್ಟ ಆಗಲಿಲ್ಲ ನನಗೆ, ಅದರಿಂದ ಇದು ಚೆನ್ನಾಗಿದೆ. ಇದು ಜಿಂಜರು ಇದೆಲ್ಲ ಮಿಕ್ಸ್ ಮಾಡಿ ಒಂಥರ ಮಸಾಲ ಟೀ ಥರ ಇರುತ್ತೆ ನೋಡಿ, ಯೂಸ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಮಾತ್ರ. ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು 250 ಗ್ರಾಮು, ರೇಟ್ ಬಂದು 175. 250 ಗ್ರಾಮ್ಗೆ 175 ಅಂತ ಹಾಕಿದೆ. ಮೊದಲು ಇಲ್ಲಿ ಚಿಕ್ಕ ಅಂಗಡಿ ಬರುತ್ತಲ್ಲ, ಅದರಲ್ಲಿ ಹೋಗಿ 10 ರೂಪಾಯಿ 10 ರೂಪಾಯಿ ಅಂತ 2 ಸರಿಗೆ ಹಾಕಿದ್ರೆ ಸಾಕು, ಖಾಲಿ ಆಗ್ಬಿಡೋದು. ಅದಕ್ಕೋಸ್ಕರ ಈಗ ದೊಡ್ಡದು ಈ ಥರ ತಂದ್ಬಿಟ್ರೆ ಈಸಿ ಆಗುತ್ತಲ್ವಾ, ಅದಕ್ಕೋಸ್ಕರ ಈ ಥರ ತಂದೋದು ಇಷ್ಟೇ. ಆಮೇಲೆ ಅಗ್ಗಿಸ್ಕೊಡಪ್ಪ, ಅಗ್ಗಿಸ್ಕೊಡು ಅಂತ. ಮಮ್ಮಿ ಕೋಕೋ ಪ್ಯಾಂಟ್ಸ್, ಇದು ಬಂದು 46 ಪ್ಯಾಂಟ್ಸ್ ಇರುತ್ತೆ, ಲಾರ್ಜ್ ಸೈಜು. ಇದಕ್ಕೆ ಅಮೌಂಟ್ ಬಂದು 599. ನಿನ್ನೆ ಒಂದು ಪೀಸ್ ತೆಗೆದು ಅದಕ್ಕೋಸ್ಕರ ಬಿಚ್ಚಿದ್ದೀವಿ ನೋಡಿ. 599. ಅಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇತ್ತಾ ಗೊತ್ತಿಲ್ಲ, ಉಲ್ಟಾ ಕಾಣಿಸ್ತಾ ಇತ್ತಾ ಗೊತ್ತಿಲ್ಲ, ಉಲ್ಟಾ ಕಾಣಿಸ್ತಾ ಇರ್ಬೋದು ಅನ್ಸುತ್ತೆ. 599 ಇದು. 46 ಪ್ಯಾಂಟ್ಸ್ ಬರುತ್ತೆ, ಲಾರ್ಜ್ ಸೈಜು. ಇದನ್ನ ಇದನ್ನೊಂದು ತಂದು.
ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ ಬಂದು ಇಡ್ಲಿ ಮಾಡಿದ್ದೆ ಚಟ್ನಿಗೆ. ರಿಯಾ ಬಂದ್ಬಿಟ್ಟು ಇಡ್ಲಿ ಬೇಡ ನನಗೆ ಅಂತ ಹೇಳಿದ್ಲು. ಅದರಿಂದ ನಾನು ದೋಸೆ ಅವಳಿಗೆ ಮಾತ್ರ 2 ದೋಸೆ ಹಾಕ್ಕೊಟ್ಟೆ. ಲಂಚ್ಗೆ ಇಡ್ಲಿ ತಗೊಂಡು ಹೋದ್ಲು. ನಮ್ಮ ಮನೇಲಿ ಯಾವಾಗಲೂ ಎರಡೆರಡು ಟಿಫಿನ್ ಮಾಡ್ತೀನಿ ನಾನು. ಉಪ್ಪಿಟ್ಟು ಮಾಡಿದ್ರೆ ಕೇಸರಿ ಬಾತ್ ಮಾಡಬೇಕು, ಇಡ್ಲಿ ಮಾಡಿದ್ರೆ ದೋಸೆ ಮಾಡಬೇಕು, ಈ ಥರ ಎರಡೆರಡು ಐಟಮ್ ಇರುತ್ತೆ. ಯಾವ ಥರ ಇರುತ್ತೆ ನೋಡಿ ಬೆಳಿಗ್ಗೆ ಹೊತ್ತು ಕೆಲಸಗಳು ಹೆಣ್ಮಕ್ಳಿಗೆ ಈ ಥರನೇ ಜಾಸ್ತಿ ಇರುತ್ತೆ. ಇಡ್ಲಿ ಬಂದು ತುಂಬ ಸಾಫ್ಟಾಗಿ ಬಂದಿತ್ತು.
ಫ್ರೆಂಡ್ಸ್, ಎದ್ಬಿಟ್ಟವನೆ ನೋಡಿ. ಇವನಿಗೀಗ ಸ್ನಾನ ಮಾಡಿಸ್ಕೊಂಡು ಕರ್ಕೊ ಬರ್ಬೇಕು. ಆಯ್ತು ಚಲುವ.
ಬಾಯ್.
ಈಗ ಮನೆ ನೋಡಿ, ಅವರೆಲ್ಲ ಸ್ಕೂಲ್ಗೆ ಆಫೀಸ್ಗೆ ಹೋದ್ಮೇಲೆ ಯಾವ ಥರ ಮಾಡಿಬಿಟ್ಟು ಹೋಗೋರೆ. ಇದನ್ನೆಲ್ಲ ಫುಲ್ಲು ಕ್ಲೀನ್ ಮಾಡಬೇಕು. ಫಸ್ಟು ಸ್ಕ್ರೀನ್ ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ 20 ದಿವಸಕ್ಕೆ ಇಲ್ಲ ಒಂದು ತಿಂಗ್ಳಿಗೊಂದು ಸರಿ ಕ್ಲೀನ್ ಚೇಂಜ್ ಮಾಡ್ತಾಯಿರ್ತೀನಿ ಸ್ಕ್ರೀನ್ನ. ಒಂದೇ ಥರ ನೋಡೋಕ್ಕೆ ಇಷ್ಟಪಡಲ್ಲ, ಡಿಫ್ರೆಂಟಾಗಿದ್ರೇ ನಮಗೆ ಪಾಸಿಟಿವ್ ಆಗಿರುತ್ತೆ.
ಈಗ ಮನೆ ತುಂಬ ಕ್ಲೀನಾಗಾಗಿದೆ ನೋಡಿ. ಎಲ್ಲ ಕೆಲಸ ಮುಗೀತು. ಅಡುಗೆ ಬೆಂಡೆಕಾಯಿ ಸಾರು ಮಾಡಿದ್ದೀನಿ. ಹೆಂಗಿತ್ತು ಅಂತ ಕಮೆಂಟ್ ಮೂಲಕ ಹೇಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.